ಇಂಡಿಯಾ ಮೈತ್ರಿಕೂಟದವರು ಎಲ್ಲರೂ ಸೇರಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿ ಅಭ್ಯರ್ಥಿ ಅಂತ ಹೇಳ ನಮ್ಮ ಪಕ್ಷ ಕೂಡ ಅದಕ್ ಒಪ್ಪ್ಯದ ಅದ ಅದಕ್ ಒಪ್ಪದ ಒಪ್ಪ್ಯದ ರಾಹುಲ್ ಗಾಂಧಿ ಅವರು ಒಪ್ಪ್ಯಾರ ಸೋನಿಯಾ ಗಾಂಧಿ ಅವ್ರನು ಒಪ್ಪಿದ್ದಾರೆ ಅಲ್ಲ ಆ ಟೈಪ್ ಪ್ರಾಜೆಕ್ಟ್ ಪಿ ಅಂತ ಬಿಂಬಿಸುವಂತ ಪ್ರಯತ್ನ ಸಂದರ್ಭದಲ್ಲಿ ಈಗ ಸಿದ್ದರಾಮಯ್ಯವರು ರಾಹುಲ್ ಗಾಂಧಿ ಅವರು ಆ ಪ್ರಧಾನಿ ಆಗಬೇಕು ಇಲ್ಲ ಮೊದಲು ನಮ್ಮ ಪಕ್ಷದಾಗ ಮೊದಲ ನಮ್ಮ ಪಕ್ಷದ ಪ್ರಧಾನಿ ಅಭ್ಯರ್ಥಿ ರಾಹುಲ್ ಗಾಂಧಿ ಅವರು ಇದ್ದಾರೆ ಆ ಕಂಟೆಸ್ಟ್ನಾಗ ಹೇಳಿರ್ಬೇಕು ಈಗ ಈಗೇನಾಗ್ಯದ ಇಂಡಿಯಾ ಮೈತ್ರಿ ಕೂಟದ ಏನು ಅಭ್ಯರ್ಥಿ ಅದ ಇವತ್ತು ಎಲ್ಲರೂ ಸೇರಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೀನಿಯರ್ ಅದ ಲೋಕಸಭಾ ಮತ್ತು ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾಗಿ ಒಳ್ಳೆ ಕೆಲಸ ಅಂತ ಹಾಗಾಗಿ ಅವ್ರಿಗೆ ಅವರು ಎಲ್ಲರೂ ಸೇರಿ ಎಲ್ಲ ಇಂಡಿಯಾ ಪಕ್ಷದವ್ರು ಪ್ರಾಜೆಕ್ಟ್ ಮಾಡ್ ಅವರು ಬೇಕಾಗಿಲ್ಲ ಸುಳ್ಳು ನಮ್ಮ ಪಕ್ಷದ ಅವರು ಖರ್ಗೆ ಅವರು ಪಕ್ಷದ ಅಧ್ಯಕ್ಷರ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೇಕಾದ್ರೆ ನೋಡ್ರಿ ಯಾರು ಯಾವಾಗೂ ಅಡ್ಡಿ ಆಗಿಲ್ಲ ನಮ್ಮ ಮನೆ ಬರಲು ಬೇಕು ಎರಡು ಸರ್ತಿ ತಪ್ಪಿತ್ತು ಎರಡೇನು ಮೂರು ಸರ್ತಿ ತಪ್ಪಿತ್ತು ಅದ್ರ ಬಗ್ಗೆ ಇದೇನಿಲ್ಲ ಅವ್ರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತಕ್ಕಂಥ ಎಲ್ಲ ಹೋಗಿತ್ತು ಯಾರು ಯಾರಿಗೆ ಅಡ್ಡ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ ಯಾರು ಯಾರಿಗೆ ಅಡ್ಡ ಹಾಕಿಲ್ಲ ಪಕ್ಷದ ತೀರ್ಮಾನ ಇರ್ತದೆ ಪಕ್ಷದ ತೀರ್ಮಾನಕ್ಕೆ ಅವ್ರು ಅವರು ಮಮತಾ ಬ್ಯಾನರ್ಜಿ ಅವರು ಕೇಜ್ರಿವಾಲ್ ಅವರು ಬೇಕಾಯ್ತು ಖರ್ಗೆ ಅವರು ಪಿ ಎಂ ಆಗ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಖರ್ಗೆ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ತಿಲ್ಲ ಕೇಳ್ರಿ ನಮ್ಮ ಪಕ್ಷ ಕೂಡ ಒಪ್ಪಿದಲ್ಲ ಯಾರ ಇಲ್ಲ ನಮ್ಮ ಪಕ್ಷ ಒಪ್ಪಿಲ್ಲ ಅಂತ ಎಲ್ಲರೂ ಹೇಳಿದ್ದಾರೆ ಸಿದ್ದರಾಮಯ್ಯ ಅವ್ರೆ ರಾಹುಲ್ ಗಾಂಧಿ ಅದೇ ಮೊದಲು ನಮ್ ಪಕ್ಷದ ನಮ್ ಪಕ್ಷದಾಗ ಇರ್ತಕ್ಕಂಥದ್ದು ನಮ್ಮ ಪಕ್ಷದ ರಾಹುಲ್ ಗಾಂಧಿ ನಮ್ಮ ಪ್ರೈಮ್ ಮಿನಿಸ್ಟರ್ ಅಭ್ಯರ್ಥಿ ಅಂತ ಹೇಳ್ತೀವಿ ಈಗೆಲ್ಲ ಒಕ್ಕೂಟದ ಅಭ್ಯರ್ಥಿ ಕರ್ಗೆ ಅಂತ ಎಲ್ಲ ರಾಹುಲ್ ಗಾಂಧಿ ಒಪ್ಪಿರಲ್ಲ ಮತ್ತೆ ಯಾರು ಒಪ್ಪಬೇಕು ಯಾರು ಒಪ್ಪಬೇಕು ಸುಮ್ಮನೆ ಸಣ್ಣ ಮಾಡ್ತಾರೆ ಅವ್ರ ಆಸೆ ಇದ್ದಾರೆ ಆಸೆ ಇತ್ತು ಈಗರೆ ನಾವು ಇಂಡಿಯಾದ ಏನು ತೀರ್ಮಾನ ಆಗದ ಅದ್ರ ಪ್ರಕಾರ ನಾವು ಹೋಗ್ಲಾಕ್